ಈ ಮೂರು ಘಟನೆಗಳು ನಮ್ಮ ಮನೆಯಲ್ಲೇ ನಡೆದಿರಬಹುದು ಅಥವಾ ಇನ್ನೂ ನಡೆಯುತ್ತಾ ಇರಬಹುದು. ನಮಸ್ಕಾರ, ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ತಾಯಿ ತನ್ನ ಇಬ್ಬರು ಮಕ್ಕಳಿಗೆ ತಿಂಡಿ ಮಾಡಿಕೊಟ್ಟಿದ್ದಳು. ಮಕ್ಕಳಿಬ್ಬರು ಟಿವಿ ಮುಂದೆ ಕುಳಿತು ತಿಂಡಿ ತಿಂತಾ ಇದ್ರು. ಟಿವಿಯಲ್ಲಿ ಗುಲಾಬ್ ಜಾಮೂನಿನ ಜಾಹೀರಾತು ಬಂದಿತ್ತು. ಅದನ್ನು ನೋಡಿದ ಮಕ್ಕಳು, ಅಮ್ಮ ನಮಗೂ ಗುಲಾಬ್ ಜಾಮೂನ್ ಮಾಡಿಕೊಡಮ್ಮ, ತಿನ್ನಬೇಕೆನಿಸ್ತಾ ಇದೆ ಎಂದರು. ಅದನ್ನು ಕೇಳಿ ತಾಯಿ ಗಟ್ಟಿಯಾಗಿ ಅಳಲಾರಂಭಿಸಿದರು. ತಾಯಿ ಅಳುವುದನ್ನು ಕಂಡು ಮಕ್ಕಳು ಆಕೆಯ ಬಳಿ ಬಂದು ಸಮಾಧಾನ ಮಾಡಿ, ಏಕೆ ಅಳುತ್ತಿದ್ದೀಯಮ್ಮ ಎಂದು ಕೇಳಿದಾಗ ಆಕೆ, ನೀವು ಕೇಳಿದ ತಿಂಡಿ ಮಾಡಿಕೊಡಲಾಗದ ಬಡತನಕ್ಕೆ ಅಳು ಬರಲಿಲ್ಲ, ಆದರೆ ನಿಮ್ಮ ಉದಾಸೀನದಿಂದ ಅಳು ಬಂತು ಎಂದು ಮಕ್ಕಳು ತಿಂಡಿ ತಿಂದ ತಟ್ಟೆಗಳನ್ನು ತೋರಿಸಿದರು. ಅದರಲ್ಲಿ ಗುಲಾಬ್ ಜಾಮೂನೇ ಇತ್ತು. ಮಕ್ಕಳು ಟಿವಿ ನೋಡುವ ಮನಸ್ಥಿತಿಯಲ್ಲಿ ಏನು ತಿನ್ನುತ್ತಿದ್ದೇವೆಂಬುದನ್ನು ಗಮನಿಸಿರಲಿಲ್ಲ. ಮಕ್ಕಳು ತಾಯಿಯ ಕ್ಷಮೆ ಕೇಳಿದರು. ಇನ್ನೊಂದು ಘಟನೆ. ಪತಿರಾಯರು ವಾಕಿಂಗ್ ಮುಗಿಸಿ ಬಂದು ವೆರಾಂಡದಲ್ಲಿ ಕುಳಿತು ಪೇಪರ್ ಓದ್ತಾ ಇದ್ರು. ಅಲ್ಲಿಗೆ ಬಂದು ಕುಳಿತ ಅವರ ಪತ್ನಿ ಯಾವುದೋ ವಿಷಯ ಹೇಳತೊಡಗಿದರು. ಪತಿ ಪೇಪರ್ ಓದುತ್ತಾ ಅವರ ಮಾತು ಕೇಳಿಸಿಕೊಳ್ಳುತ್ತಾ ಹ್ಞೂ ಹ್ಞೂ ಎನ್ನುತ್ತಿದ್ದರು. ಅರ್ಧ ಗಂಟೆಯ ನಂತರ ಅವರ ಪತ್ನಿ ಅಳಲು ಮೊದಲು ಮಾಡಿದರು. ಅಳುವಿನ ಶಬ್ದ ಕೇಳಿ ಪತಿ ಪೇಪರ್ನಿಂದ ತಲೆ ಎತ್ತಿ ಏಕಳುತ್ತಿದ್ದೀರೆಂದು ಕೇಳಿದಾಗ ಆಕೆ ಹೇಳ್ತಾಳೆ, ನಾನು ಹೇಳಬೇಕಂದಿದ್ದ ವಿಷಯ ಹೇಳಿ ಮುಗಿಸಿ ಅರ್ಧ ಗಂಟೆ ಆಯ್ತು, ಆದ್ರೆ ನೀವಿನ್ನೂ ಹ್ಞೂ ಹ್ಞೂ ಎನ್ನುವುದು ನಿಲ್ಲಿಸಿಲ್ಲ, ಅದಕ್ಕೆ ಅಳುತ್ತಿದ್ದೇನೆ ಎಂದರಂತೆ. ಪತಿರಾಯರು ಕ್ಷಮೆ ಕೇಳಿದರಂತೆ. ಇನ್ನೊಂದು ಘಟನೆ ಏನಂದ್ರೆ, ಅಪ್ಪ ಅವರಿಗೆ ದೇವರ ಮೇಲೆ ಬಹಳ ಭಕ್ತಿ. ಪೂಜೆಗೆ ಕುಳಿತರೆ ಕನಿಷ್ಠ ಒಂದು ಗಂಟೆ ಏಳುತ್ತಿರಲಿಲ್ಲ. ಅಂದು ಪೂಜೆ ಮಾಡುತ್ತಿದ್ದಾರೆ. ಆದ್ರೆ ಅಂದು ಆಟೋ ಮುಷ್ಕರವಿದ್ದುದರಿಂದ ಆಫೀಸ್ಗೆ ಹೇಗೆ ಹೋಗಬೇಕೆಂಬ ಚಿಂತೆ ಕಾಡುತ್ತಿತ್ತು. ಅದರೊಟ್ಟಿಗೆ ಆಫೀಸಿನ ಕೆಲಸದ ಚಿಂತೆ, ಮುಂದಿನ ಮಾರ್ಚಿನಲ್ಲಿ ಮುಂಬೈಗೆ ಹೋಗುವ ಚಿಂತೆ. ಪೂಜೆ ಮುಗಿಯುವ ಹೊತ್ತಿಗೆ ದೇವರ ವಿಗ್ರಹದ ಕಣ್ಣಲ್ಲಿ ಧಾರಾಕಾರ ನೀರಂತೆ. ಏಕೆಂದು ಕೇಳಿದಾಗ ದೇವರು ಹೇಳ್ತಾರೆ, ನಿನ್ನ ಪೂಜೆಯನ್ನು ಗಮನಿಸಬೇಕೋ ಅಥವಾ ನಿನ್ನ ಆಫೀಸಿನ ಬಗ್ಗೆ ಗಮನಿಸಬೇಕೋ ಅಥವಾ ನಿನ್ನ ಮುಂಬೈನ ಪ್ರವಾಸದ ಬಗ್ಗೆ ಗಮನಿಸಬೇಕೋ ಗೊತ್ತಾಗದೆ ಅಳುತ್ತಿದ್ದೀನಿ ಅಂತ.
ಇಂತಹ ಘಟನೆಗಳು ನಮ್ಮ ಪ್ರತಿನಿತ್ಯದ ಜೀವನದಲ್ಲೂ ನಡೆಯುತ್ತವೆ. ನಮ್ಮ ತಾಯಿಯೋ, ಮಕ್ಕಳೋ, ಸತಿಯೋ, ಪತಿಯೋ ಅಥವಾ ದೇವರೋ ನಿತ್ಯವೂ ಅಳುತ್ತಿದ್ದಾರೆ. ಏಕೆಂದರೆ ನಾವು ಗಮನ ಕೊಟ್ಟು ಯಾವುದಾದರೂ ಒಂದನ್ನು ಮಾಡುವುದಿಲ್ಲ. ಊಟ ಮಾಡುವಾಗ ಪುಸ್ತಕ ಕೈಯಲ್ಲಿ ಹಿಡಿದಿರುತ್ತೇವೆ. ಉಂಡಿದ್ದು ಹೊಟ್ಟೆಗೆ ಗೊತ್ತಾಗುವುದಿಲ್ಲ, ಓದಿದ್ದು ತಲೆಗೆ ಗೊತ್ತಾಗುವುದಿಲ್ಲ. ರಸ್ತೆಯಲ್ಲಿ ನಡೆಯುವಾಗ ಮತ್ತೇನನ್ನೋ ಯೋಚನೆ ಮಾಡ್ತಾ ಇರ್ತೇವೆ, ಅಪಘಾತ ಮಾಡಿಕೊಳ್ಳುತ್ತೇವೆ. ಯಾರೊಂದಿಗೂ ಮಾತನಾಡುವಾಗ ಮತ್ತಾರದೋ ಚಿಂತೆಯಲ್ಲಿರುತ್ತೇವೆ. ಈ ದುರಾಭ್ಯಾಸಗಳನ್ನು ಬಿಡುವುದು ಕಷ್ಟವೇನಲ್ಲ, ಸ್ವಲ್ಪ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಷ್ಟೆ. ಒಬ್ಬ ಜೈನ ಸನ್ಯಾಸಿಯ ಅರ್ಥಪೂರ್ಣ ಮಾತು ಹೀಗಿದೆ: ನಾನು ತಿನ್ನುವಾಗ ತಿನ್ನುತ್ತೇನೆ, ನಡೆಯುವಾಗ ನಡೆಯುತ್ತೇನೆ, ಮಾತನಾಡುವಾಗ ಮಾತನಾಡುತ್ತೇನೆ, ಕೇಳುವಾಗ ಕೇಳುತ್ತೇನೆ, ನಿದ್ದೆ ಬಂದರೆ ಮಲಗಿ ಬಿಡುತ್ತೇನೆ. ಇದಿಷ್ಟೇ ನಾನು ಮಾಡುವ ಧ್ಯಾನ. ದೈವ ಸಾಕ್ಷಾತ್ಕಾರದ ಮಾರ್ಗ, ಸಾರ್ಥಕ ಬದುಕಿನ ಸುಲಭವಾದ ಹಾದಿ. ಇಷ್ಟು ಸುಲಭವಾದದ್ದನ್ನು ನಾವು ಮಾಡಬಹುದಲ್ಲವೇ? ಇದಕ್ಕೆ ನೀವೇನಂತೀರಾ? ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ನಿಮ್ಮ ಅನಿಸಿಕೆಗಳನ್ನ ನನ್ನ ಬಳಿ ಹಂಚಿಕೊಳ್ಳಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕ್ಯಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.